ಹಾಯ್ ಫ್ರೆಂಡ್ಸ್, ಏನು ಮಾಡ್ತಿದ್ದೀರಾ ಎಲ್ಲರೂ? ತರಕಾರಿ ಪಲಾವ್ ಮಾಡಿದ್ದೀನಿ. ಸುಳ್ಳು ಹೇಳಿದ್ರು ನಂಬ್ತೀರಾ, ನಿಜ ಹೇಳಿದ್ರು ನಂಬ್ತೀರಾ? ಯಾಕೆಂದರೆ ನೀವು ತಿನ್ನಲ್ವಲ್ಲ, ತಿಂತಿರೋದು ನಾವಲ್ವಾ? ಸಖತ್ತಾಗೈತೆ. ಹೆಂಗೈತಮ್ಮ?
ಸಖತ್ತಾಗದೆ.
ಸುಮ್ಮನೆ ಹೇಳ್ತಾ ಇದೆಯಾ?
ನಿಜ.
ನೀವೇನು ಮಾತಾಡ್ತಾ ಇಲ್ಲ?
ಹಸ ಹಸ್ತಿತ್ತು, ಹುಲ್ಲು ಒಣಗಿತ್ತು.
ಹಾಂ, ಏನು ಇನ್ನೊಂದ್ಸಲಿ?
ಹ್ಞೂ. ಫ್ಲೋ ಒಂದೇ ಸಲ ಬರಲ್ಲ.
ಹಾಂ, ಚೆನ್ನಾಗಾಗಿಲ್ವಾ? ಮಾತಾಡೋಕೆ ಮಾತೇ ಬರ್ತಿಲ್ವಂತೆ ನನ್ನ ಮಗನಿಗೆ. ನಿಜ ಸಖತ್ತಾಗೈತೆ ಫ್ರೆಂಡ್ಸ್. ಸಾವಿರ ರೂಪಾಯಿ ಕೊಟ್ಟರು ಈ ಥರ ಊಟ ಮಾಡೋಕ್ಕಾಗಲ್ಲ ಎಲ್ಲರೂ. ನೀವು ಸಾವಿರ ರೂಪಾಯಿ ಕೊಟ್ಟು ಬನ್ನಿ, ಈ ರೇಂಜಿಗೆ ತಿನ್ನೋಕ್ಕಲ್ಲ. ಸ್ವಲ್ಪ ಕಷ್ಟ ಅನ್ಸುತ್ತಷ್ಟೇ ಮಾಡಿ ತಿನ್ನೋದು, ಹೇಳಕ್ಕೆ ಅಸಾಧ್ಯ. ಇದು ಯಾವ ಥರ ಮಾಡಿರೋದು ಅಂತ ಫುಲ್ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಯೂಟ್ಯೂಬಲ್ಲೂ ಇದೆ, ಫೇಸ್ಬುಕ್ಕಲ್ಲೂ ಇದೆ. ಆ ವಿಡಿಯೋ ನೋಡ್ಕೊಂಡು ಬಂದಮೇಲೆ ಈ ಈ ವಿಡಿಯೋಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಇವತ್ತು ಶನಿವಾರ, ನಾಳೆ ಭಾನುವಾರ. ನಮ್ಮ ಕೋಳಿ ಒಂದು ಕೂಗ್ತಾ ಇದೆ, ಮರ್ತ್ಬಿಟ್ಟು ಯಾಕೋ ನಾಳೆ ಭಾನುವಾರ ನನ್ನ ಕುಯ್ದಾಕೋ ಅಂತ. ಕೇಳಿಸ್ತಲ್ಲ ನಿಮಗೆಲ್ಲ? ನೋಡಿ ನೋಡಿ, ಇನ್ನೊಂದ್ಸಲ ಕೇಳಿಸಿಲ್ಲ ಅಂತ ಕೇಳಿಸ್ತೈತೆ, ಕೇಳಿಸ್ಕೊಳ್ಳಿ. ನಿಜವಲ್ಲ ಫ್ರೆಂಡ್ಸ್, ಯಾವುದೇ ಅರ್ಶಿನ ಹಾಕ್ದಲೆ, ಅಂಗಡಿ ಮಸಾಲೆ ಹಾಕ್ದಲೆ, ಜಾಸ್ತಿ ಮಸಾಲೆ ಹಾಕ್ದಲೆ, ಎಣ್ಣೆ ಹಾಕ್ದೇನೆ, ನಾರ್ಮಲಾಗಿ ಬರೀ ತರಕಾರಿ ಹಾಕಿ ಎಷ್ಟು ಆಯಿತು. ಕುಯ್ತೀನಿ ನಡಿ ಮುಂದಕ್ಕೆ. ಹೇಳೋ ನೀನೊಂದ್ಸಲ.
ಕುಯ್ಯೋದು ನಾನೇ ಅಲ್ವಾ?
ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರು ಇಬ್ರು. ಚೆನ್ನಾಗಿದೆ ವಿಡಿಯೋ ನೋಡಿ, ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಯ್ಯೋ
ಇವತ್ತೇ ಕುಯ್ಸ್ಕೊಂಬತ್ತೀನಿ.
ಬಾಯ್. ನಿಜವಾಗ್ಲೂ ವಿಡಿಯೋ ನೋಡಿ, ನೀವೇ ಖುಷಿ ಪಡ್ತೀರಾ, ನೋಡಿನೇ ಖುಷಿ ಪಡ್ತೀರಾ. ನಾವು ತಿಂದು ಖುಷಿ ಪಡ್ತಾ ಇದ್ದೀವಿ, ನೀವು ನೋಡಿ ಖುಷಿ ಪಡ್ತೀರಾ. ನೋಡಾದ್ಮೇಲೆ ನಾನು ಹೇಗೆ ಮಾಡಿದ್ದೀನೋ ಹಾಗೆ ಮಾಡಿ, ಜಾಸ್ತಿ ಎಣ್ಣೆ ಹಾಕ್ದಂಗೆ, ಜಾಸ್ತಿ ಮಸಾಲೆ ಹಾಕ್ದಂಗೆ, ಎಷ್ಟು ಒಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಬಿಸಿ ಬಿಸಿ ಪಲಾವ್ ರೆಡಿ ಆಗುತ್ತೆ. ವಿಡಿಯೋ ನೋಡಿ ಹೋಗಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್. ಇನ್ನೇನಮ್ಮ, ಏನಾದ್ರು ಸುಳ್ಳು ಹೇಳಿದ್ನಾ? ಸುಳ್ಳು ಹೇಳಿದ್ರೆ ಹೇಳ್ಬಿಡ್ಬೇಕು, ಇಲ್ಲ ತಾನೇ?
ಇಲ್ಲ.
ಏನಮ್ಮ ಓಪನ್ ಆಗಿ ಹೇಳ್ಬೇಕು.
ಇಲ್ಲ. ಇಲ್ಲ ಅಂತ ಹೇಳಿದ್ನಲ್ಲ.
ನನ್ನಣೆ ನನ್ನಣೆ ನಿಜನೇ ಹೇಳಿದ್ದು?
ನಿನ್ನ ಆಣೆಗೂ. ನಿನ್ನಾಣೆಗೂ. ಹ್ಞೂ.
ನಾನು ಹೇಳಿರೋ ಸತ್ಯನಾ?
ಸತ್ಯ.
ಓಕೆನಾ? ಬಾಯ್.
ರುಚಿ ರುಚಿಯಾಗಿ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ತಿನ್ಕೊಳ್ಳಿ.
ಹ್ಞೂ ಫ್ರೆಂಡ್ಸ್, ಒಂದು ನಿಮಿಷ.
ನಾನು ಹೇಳ್ದೆ ಅಂತ ಒಂದ್ಸಲಿ ನೀವು ಮಾಡ್ತೀನಿ, ಇನ್ನೊಂದ್ಸಲಿ ನಾನು ಬೇಡ ಬೇಡ ಅಂದರೂ ನೀವೇ ಮಾಡಿ ಮಾಡಿ ತಿಂತೀರ. ಓಕೆ, ಬಾಯ್.